ನಮಸ್ಕಾರ ರೀಪ ಎಲ್ಲರಿಗೂ. ಈಗ karnataka ರಾಜ್ಯದಾಗ ಬಂದ ಒಳ್ಳೆ ಆಡಳಿತ ಕೊಟ್ಟಂತ ಮುಖ್ಯಮಂತ್ರಿ ಬಗ್ಗೆನೂ ಹೇಳಾಕ ಬಂದನ್ರಿ, ಹೇಳಬೇಕಲ್ರಿ. ಯಾಕೆ ಹೇಳ್ಬೇಕು ಹೇಳ್ರಿ ನೋಡು. ಯಾವ್ಯಾವ ಮುಖ್ಯಮಂತ್ರಿ ಎಂತೆಂಥ ಆಡಳಿತ ಕೊಟ್ಟಾರ, ಎಂತೆಂಥ ಜನೋಪಯೋಗಿ ಕಾರ್ಯಕ್ರಮಗಳನ್ನ ಹಾಕ್ಯಾರ, ಅದ್ರ ಬಗ್ಗೆ ಹೇಳ್ಬೇಕಲ್ರಿ. ಒಳ್ಳೆ ಆಡಳಿತ ಆದ್ರೆ ಅಂಥವ್ರಿಗೆ ಬಹುಮತ ಸರ್ಕಾರ ಕೊಡುವಾರಿ ನೀವು. ಯಾಕೆ ಹೇಳಾಕ ಬಂದನ, ಉತ್ತರ karnataka ದಾಗ ನಾಲ್ಕುನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದು ಸುವರ್ಣ ಸೌಧ ಕಟ್ಟಿಸಿದಂಥ kumaraswami ಬಗ್ಗೆ ಹೇಳಕ್ಕೆ ಬಂದನ. kumaraswami ಅಭಿಮಾನಿಗಳು ಕೋಟ್ಯಾಂತರದಾರೆ karnataka ರಾಜ್ಯದಾಗ. ಆದ್ರೆ ಒಂದು ದೇಡ್ನೂರ ಸೀಟ್ ಆರಿಸ್ತಾರಕ ಒಯ್ಲಿ ಅಂತೀರಿ. ಯಾಕ್ರಿ? ಕಾರ್ಯಕರ್ತರೇನು ಅಸಮರ್ಥದಿರಿ, ದುಡ್ಯಾಕೆ ಒಯ್ಲಿ ಅಂತೀರಿ, ಮನೆ ಮನೆ ಹೋಗಿ ಅವ್ರು ಪ್ರಚಾರ ಮಾಡಕ್ಕೆ ಒಯ್ಲಿ ಅಂತೀರಿ. ನೋಡ್ರಿ kumaraswami ಬಗ್ಗೆ ಏನು ಹೆಮ್ಮೆಯಿಂದ ಹೇಳಕ್ಕೆ ಬಂದನ. kumaraswami ತಮ್ಮ ಜನತಾ ದರ್ಶನ ಕಾರ್ಯಕ್ರಮದಾಗ ಎಷ್ಟು ಚಂದ ಕೆಲಸ ಮಾಡಿಸ್ತಿದ್ದ ಗೊತ್ತೇನ್ರಿ? ಅಲ್ಲಿ ವಿಕಲಚೇತನ ಅಂಗವಿಕಲರಿಗೆ ಒಂದು ಪ್ರತ್ಯೇಕ ಕೊಠಡಿ ಮಾಡಿದ್ರು. ಯಾರು? H.D.Kumaraswamy, ಮೊಟ್ಟ ಮೊದಲ karnataka ದ ಮುಖ್ಯಮಂತ್ರಿ. ವಿಕಲಚೇತನರು ಯಾವಾಗಲೂ ನೇರವಾಗಿ ಬಂದು ತಮ್ಮ ಅಹವಾಲವನ್ನು ಕೊಟ್ಟು ತಕ್ಷಣ ಅಲ್ಲಿಂದ ಸರ್ಕಾರಿ ಹುದ್ದೆ ಎಷ್ಟು ಮಂದಿಗೆ ಕೊಟ್ಟಂತ kumaraswami ಬಗ್ಗೆ ಮರ್ಯಾಕತ್ತೀರೇನು ಜನ? ಕಾಂಗ್ರೆಸ್ ಸರ್ಕಾರ ನೋಡಿದಿರಿ, ಬಿ ಜೆ ಪಿ ಸರ್ಕಾರ ನೋಡಿದಿರಿ, ಎಲ್ಲರೂ ಅಸಹ್ಯ ಅವಮಾನ ಆಗಿ ಮನೆಗೆ ಅಟ್ಟು ಅಂತ ಪರಿಸ್ಥಿತಿ ಬಂದಾಗ ಈ kumaraswami ಏನು karnataka ಕ್ಕೆ ಏನು ಕೊಡುಗೆ ಕೊಟ್ಟಿಲ್ಲೇನ್ರಿ? ಕೊಟ್ಟಿದ್ರೆ ಮತ್ತೆ ಯಾಕೆ kumaraswami ನ ಹಿಂದೆ ಹಾಕಾಕತ್ತೀರಿ? kumaraswami ನ ಒಮ್ಮೆ ಅಧಿಕಾರದಾಗ ಸಂಪೂರ್ಣ ಐದು ವರ್ಷ ತಂದು ತೋರಿಸ್ರಿ ನೋಡ್ರಿ karnataka ಸರ್ಕಾರದ ಒಂದು ತಾಕತ್ತು ಏನೈತೆ ಅನ್ನೋದು. ಉತ್ತರ karnataka ದ ಬಗ್ಗೆ ಯಾಕೆ ಅಷ್ಟು ಕಾಳಜಿ ವಹಿಸಿದ್ರು kumaraswami ಹೇಳ್ರಿ ನೋಡೋನು. ಅಲ್ಲಿ ಅಂಥ ಲಾಬಿ ಇತ್ತು, ಲಕ್ಷಾಂತರ ಲಾಜಿಂಗ್ ಹೋಟೆಲ್ ಲಾಬಿಗಳು ಎಲ್ಲ ಮಣದ ಅವ್ರಿಗೆಲ್ಲ ವಿರುದ್ಧ ಹಾಕೊಂಡು ಉತ್ತರ karnataka ದ ಜನತೆ ಪದೇ ಪದೇ ಬೆಂಗಳೂರಿಗೆ ಬರಬಾರ್ದು, ಸಾವಿರಾರು ಕಿಲೋಮೀಟರ್ ದೂರದಿಂದ ಪಾಪ ಅವ್ರಿಗೆ ತೊಂದರೆ ಆಗಬಾರ್ದು, ಅವರು ತಮ್ಮ ಕೆಲಸ ಅಲ್ಲೇ ಬೆಳಗಾವದಾಗ ಹೋಗಿ ಮಾಡ್ಕೋಬೇಕನ್ನೋ ಇಚ್ಛಾಶಕ್ತಿ ವ್ಯಕ್ತಪಡಿಸಿ ಬೃಹತಾಕಾರದ ಒಂದು ಸುವರ್ಣ ಸೌಧ ಕಟ್ಟಿದಂಥ karnataka ರಾಜ್ಯದ ಒಂದು ಧೀಮಂತ ಚತುರ ರಾಜಕಾರಣ ಅಂದ್ರೆ kumaraswami ಅಲ್ರಿ. ಆ kumaraswami ಗೆ ಬಗ್ಗೆ ಕೆ ಅಸಡ್ಡೆ ಧೋರಣೆ ತೋರಾಕತ್ತೀರಿ. ಬರೀ ಇಪ್ಪತ್ತು ಮೂವತ್ತು ಸೀಟ್ ಅಲ್ಲಿ ಆರಿಸಿ ಬಂದ್ರೆ ಹೆಂಗೆ? ಇಲ್ಲಿ ಒಂದು ನೂರು ಆರಿಸಿ ಕೊಡ್ರಲ್ಲ, ಒಮ್ಮೆ ಎಂಟುನೂರು ಆರಿಸಿ ಕೊಟ್ಟು ಒಮ್ಮೆ ಕೊಳ್ಳಾಗ ಹಾಕೋನು kumaraswami ಏನು ಮಾಡ್ತಾನೆ karnataka ಕ್ಕೆ ಅನ್ನೋದು ನೋಡೋಣ್ರಲ್ಲ. ಎಲ್ಲಾರ್ದು ನೋಡಿರಲ್ಲ ರುಚಿ, ಎಲ್ಲ ಹೋಟೆಲ್ದಾಗ ಎಲ್ಲ ಖಾನಾವಳ್ಯಾಗ ಊಟ ಮಾಡಿ ನೋಡಿದೆವು. ಆದ್ರೆ kumaraswami ಖಾನಾವಳ್ಯಾಗ ಒಮ್ಮೆ ಊಟ ಮಾಡಿ ನೋಡೋಣ್ರಲ್ಲ. ಯಾಕಂತೀರಿ, ಏನಂತೀರಿ? ಉತ್ತರ karnataka ದ ಜನತೆ ಪ್ರತಿಯೊಬ್ಬರಿಗೂ ನೋಡ್ರಿ, ಒಂದು ಸುತ್ತೋಲೆ ತಯಾರು ಮಾಡಿದ್ರೆ ಇವತ್ತು ಯಾರಿಗೂ ಗೊತ್ತಿಲ್ಲದಂಥ ವಿಷಯ ಹೇಳಾಕತ್ತಾನ ಇವತ್ತು ನಾ. ಅದನ್ನು ನಮ್ಮ ತಿಕೋಟದಾಗ ಒಬ್ಬರ ಕಲ್ಲಯ್ಯ ಸಾಲಿಮಠ ಅಂತ ಒಬ್ರು ಅದಾರ, ವಿಕಲಚೇತನರ, ಅವ್ರು ಅದನ್ನು ಭಾಳ ಅಧ್ಯಯನ ಮಾಡಿರ. ಅದ್ರ ಬಗ್ಗೆ ಏನು ಸುತ್ತೋಲೆ ತಯಾರು ಮಾಡಿರಿ ಹೇಳ್ರಿ. ಇವತ್ತು ಆ ಸುತ್ತೋಲೆ ಎಲ್ಲರೇ ಇನ್ನೂ kumaraswami ಮುಖ್ಯಮಂತ್ರಿ ಇರ್ತೀರಂದ್ರೆ karnataka ದಾಗ ಆ ಯೋಜನೆ ಎಲ್ಲರೇ ಜಾರಿಗೆ ಬರ್ತಿತ್ತು.
Karnataka ಕಲ್ಯಾಣ karnataka ಆಗ್ತೈತಿ. ಇವತ್ತು ಭಾರತ್ ನೋಡ್ಬೇಕಾಕೈತಿ. ಕೇಜ್ರಿವಾಲ ಬಗ್ಗೆ ಎಷ್ಟು ಹೆಮ್ಮೆಯಿಂದ ಹೇಳಾಕತ್ತೀರಿ, ಜಗಮೋಹನ ಬಗ್ಗೆ ಎಷ್ಟೊಂದು ಹೆಮ್ಮೆಯಿಂದ ಇವತ್ತು ನಾವು ಕುಣಿದಾಡಕತ್ತೀವಿ. ಎಷ್ಟು ಒಳ್ಳೊಳ್ಳೆ ಕಾರ್ಯಕ್ರಮ ಹಾಕಿ ಕೊಟ್ಟಂಥ ಆ ಮುಖ್ಯಮಂತ್ರಿಗಳ ಬಗ್ಗೆ ಸಾಲಿನಲ್ಲಿ ಬರುವಂಥ H D.Kumaraswamy ಏಕೈಕ ಮುಖ್ಯಮಂತ್ರಿ. ಏನು ಸುತ್ತೋಲೆ ತಂದಿರ್ರಿಪ್ಪ, ಅದನ್ನು ಬಹಳ ವಿಚಾರವಂತರಾಗಿ ನಾವು ಕೇಳಬೇಕಲ್ಲ. ಅವ್ರು ಏನು ವಿಚಾರವಂತರಾಗಿ ಸುತ್ತೋಲೆ ತಂದಿರಿ ಗೊತ್ತೈತೇನ್ರಿ? ವಿಕಲಚೇತನರು ಅಂಗವಿಕಲರಿಗೆ ಗ್ರಾಮ ಪಂಚಾಯಿತಿಯಿಂದ ಹಿಡಿದು ಶಾಸಕ ತನಕ ಯಾಕೆ ಮೀಸಲಾತಿ ಕೊಡಬಾರ್ದು? ನೋಡ್ರಿ, ಇಂಥ ಒಂದು ಕ್ಯಾಬಿನೆಟ್ದಾಗ ಡಿಸಿಷನ್ ತೊಗೋಬೇಕನ್ನೋ ವಿಚಾರ ಇತ್ತು. ಸರ್ಕಾರದ ಅಭಿಪ್ರಾಯ ತಗೊಳ್ಳೋ ಸಲುವಾಗಿ ಎಲ್ಲ ಶಾಸಕರು ಒಮ್ಮತ ಅಭಿಪ್ರಾಯ ತೊಗೊಂಡಿದ್ರು. ಇನ್ನು ಕ್ಯಾಬಿನೆಟ್ದಾಗ ಡಿಸಿಷನ್ ತೊಗೊಂಡು ಇನ್ನು ಗೆಜೆಟ್ ಆಗೋ ಟೈಮ್ದಾಗ ಸರ್ಕಾರ ಬಿದ್ದು ಹೋತು. ವಿಕಲಚೇತನರಿಗೆ ಗ್ರಾಮ ಪಂಚಾಯಿತಿಯಲ್ಲಿ ಪ್ರತಿಯೊಂದು ಸರ್ಕಾರಿ ನೌಕರಿಯಲ್ಲಿ ಹೆಂಗೆ ವಿಕಲಚೇತನರಿಗೆ ಮೀಸಲಾತಿ ಕೊಡ್ತೀರಿ, ಹಂಗೆ ರಾಜಕೀಯ ಇಚ್ಛಾಶಕ್ತಿ ಹೊಂದಿ ವಿಕಲಚೇತನರು ಸಹಿತ ರಾಜಕೀಯದಾಗ ಬರ್ಬೇಕನ್ನೋದ ಗ್ರಾಮ ಪಂಚಾಯಿತಿಯಾಗಿ ಇಂತಿಷ್ಟು ಮೀಸಲು ಕ್ಷೇತ್ರ, ತಾಲೂಕಾ ಪಂಚಾಯತಿಯಾಗಿ ಇಂತಿಷ್ಟು ಮೀಸಲು ಕ್ಷೇತ್ರ, ಜಿಲ್ಲಾ ಪಂಚಾಯತಿಯಾಗಿ ಇಂತಿಷ್ಟು ಮೀಸಲು ಕ್ಷೇತ್ರ, ಅದು ಹೆಣ್ಣಿರ್ಬೋದು ಗಂಡು ಇರ್ಬೋದು, ವಿಕಲಚೇತನರು ಇರಬೇಕು. ಶಾಸಕ ಸ್ಥಾನಕ್ಕೂ ಸಹಿತ ರಿಸರ್ವ್ ಮಾಡ್ಬೇಕನ್ನೋದೊಂದು ವಿಕಲಚೇತನರಿಗೆ ಒಂದು ಮೀಸಲಾತಿ ಕೊಡುವಂಥ ಇಚ್ಛಾಶಕ್ತಿ ವ್ಯಕ್ತಪಡಿಸಿ karnataka ರಾಜ್ಯದಾಗ ಒಂದು ಗಣನೀಯವಾದ ಜನಪರದ ಸರ್ಕಾರ ಕೊಟ್ಟಂಥ kumaraswami ಬಗ್ಗೆ ಮರ್ಯಾಕತ್ತೀರಿ ಯಾಕೆ? kumaraswami ಬಗ್ಗೆ ಇವತ್ತು ಭಾಳ ಎಲ್ಲರೂ ವಿಚಾರ ಮಾಡ್ಬೇಕು. ದಕ್ಷಿಣ ಕರ್ನಾಟಕದವ್ರು ಮಾತ್ರ kumaraswami ನ ಬೆನ್ನ ಹತ್ತಬೇಡ್ರಿ, ಉತ್ತರ ಕರ್ನಾಟಕದಾಗೂ ಬೆನ್ನ ಹತ್ತರಿ. ಈಗ ಗುರುಮಿಟ್ಕಲ್ದಾಗ ಜಂತ ಜೆ ಡಿ ಎಸ್ ಬರ್ತೈತಿ, ಈಗ ದೇವರ ಹಿಪ್ಪರಿಗಿದಾಗ ಒಂದು ಜೆ ಡಿ ಎಸ್ ಬರ್ತೈತಿ, ಯಾದಗಿರಿದಾಗ ಜೆ ಡಿ ಎಸ್ ಬರ್ತೈತಿ. ಅಲ್ಲಿ ಒಬ್ಬ ಶರಣಗೌಡ ಕಂದಕೂರು ಒಬ್ಬ ಹೋರಾಟ ಮಾಡ್ಬೇಕೇನ್ರಿ? ಬಂಡೆಪ್ಪ ಕಾಶಪ್ಪನವ್ರು ಬಿದರ್ದಾಗ ಜೆ ಡಿ ಎಸ್ ಬಾವುಟ ಹಾರಿಸ್ತಾರ. ಅಂಥ ಬಂಡೆಪ್ಪ ಕಾಶಪ್ಪನವ್ರಂಥ ಶರಣಗೌಡ ಕಂದಕೂರ್ನಂಥ ಶಾಸಕರು ಏನು ಮುಂದೆ ಸಿಗೋದಿಲ್ಲ. ಭಾಳ ಒಳ್ಳೆಯ ಮನೋಭಾವನೆಯಿಂದ ಅದಾರ. ಬೀದರ್ದಾಗ ನೋಡ್ರಿ, ಬಂಡೆಪ್ಪ ಕಾಶಪ್ಪನವ್ರು ಯಾವಾಗಲೂ ಫೋನ್ ಹಚ್ಚಿರಿ ಫೋನ್ಯಾಗ ಮಾತಾಡ್ತಾರೆ. ಅವರು ಸಹಕಾರ ಮಂತ್ರಿ ಇದ್ದಾಗ ಎಷ್ಟೊಂದು ಒಳ್ಳೊಳ್ಳೆ ಕಾರ್ಯಕ್ರಮ karnataka ಸರ್ಕಾರ ಕೊಟ್ಟಿದ್ದ ಕರ್ನಾಟಕದ ಜನತೆ ಮರೆಯಂಗಿಲ್ಲ. ಮುಖ್ಯಮಂತ್ರಿ H D.Kumaraswamy ಇದ್ದರು. ಈಗ ಮೀಸಲಾತಿ ಬಗ್ಗೆ ಕೊಡಬೇಕಾದ್ರೆ ಅಂಗವಿಕಲರು ಮತ್ತು ವಿಕಲಚೇತನರಿಗೆ ಯಾಕೆ ಕೊಡಬಾರ್ದ್ರಿ? ಕಲ್ಲಯ್ಯ ಸಾಲಿಮಠ ಇದ್ರ ಬಗ್ಗೆ kumaraswamiಗೆ ಪತ್ರ ಬರೆದಿದ್ರು. ಆ ಪತ್ರದ ಆಧಾರದ ಮೇಲೆ ಅವರೊಂದು ಕ್ಯಾಬಿನೆಟ್ದಾಗ ಡಿಸಿಷನ್ ತೊಗೊಂಡಿದ್ರು. ಆದ್ರೆ ಸರ್ಕಾರ ಉಳಿಲಿಲ್ಲರಲ್ಲ. ಉತ್ತರ ಕರ್ನಾಟಕದ ಬಗ್ಗೆ ಅನೇಕ ನೀರಾವರಿ ಯೋಜನೆ ಬಗ್ಗೆ ಹತ್ತತ್ತು ಸಾವಿರ ಕೋಟಿ ರೂಪಾಯಿ ಕೃಷ್ಣಾ ಜಲಭಾಗ್ಯಕ್ಕೆ ಮೀಸಲಿಟ್ಟಂಥ kumaraswamiನ ಯಾಕೆ ಮರ್ಯಾತೀರಿ ಉತ್ತರ ಕರ್ನಾಟಕದವರ? ನೋಡ್ರಿ, ಬೆಳಗಾವದಾಗ ಸುವರ್ಣಸೌಧ ಕಟ್ಟೋದು ಅವಶ್ಯಕತೆ ಏನಿತ್ತು? kumaraswamiಗೆ ಏನು ಅವಶ್ಯಕತೆ ಇತ್ತು ಹೇಳ್ರಿ ನೋಡೋಣ.
ಇವ್ರು ಇಪ್ಪತ್ತೆರಡು ಜಿಲ್ಲಾದವ್ರು ಯಾವುದೇ ಸಣ್ಣ ಪುಟ್ಟ ಕೆಲಸ ಸಲುವಾಗಿ ರಾತ್ರಿ ಹಗಲಿ ಜರ್ನಿ ಮಾಡ್ಕೋತ ಪ್ರವಾಸ ಮಾಡ್ಕೋತ ಹೋಗಿ ಅಲ್ಲಿ ಲಾಜಿಂಗ್ದಾಗ ಬಿದ್ದು ಮೂರ್ನಾಲ್ಕು ಸಾವಿರ ರೂಪಾಯಿ ದೈನಂದಿನವಾಗಿ ಖರ್ಚು ಮಾಡೋದು ಬೇಡ. ಈ ಉತ್ತರ karnataka ದ ರೈತಾಪಿ ಜನ, ಬಡ ಜನ ಇವರು ಇಲ್ಲೇ ಬೆಳಗಾವದಾಗ ಬಂದು ತಮ್ಮ ಕೆಲಸ ಮಾಡ್ಕೊಂಡು ಹೋಗ್ಬೇಕನ್ನೋದ ಭಾಳ ಇಚ್ಛಾಶಕ್ತಿ ವ್ಯಕ್ತಪಡಿಸಿದಂಥ ಒಬ್ಬ karnataka ದ ಜನನಾಯಕ, ಒಳ್ಳೆಯ ಮುಖ್ಯಮಂತ್ರಿ, ಭಾಳ ಸಹೃದಯವಂತ ಮುಖ್ಯಮಂತ್ರಿ ಅಂದ್ರೆ H.D.Kumaraswamy ಬಗ್ಗೆ ಹೇಳಾಕ ಬಂದನ. kumaraswami ಬಗ್ಗೆ kumaraswami ಅಭಿಮಾನಿಗಳು ಎರಡು ಸಾವಿರದ ಇಪ್ಪತ್ತ್ ಮೂರರಾಗ ತನುಮನಧನದಿಂದ ಹೋರಾಟ ಮಾಡಿ ಎರಡು ಸೀಟು ಕೊಡ್ತೀರಿ ಅನ್ನೋದು ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ತೀರಿ. ತಿಳಿಸಿದ್ರೆ ಮಾತ್ರ ನೀವು kumaraswami ಅಭಿಮಾನಿಗಳು. kumaraswami ಒಂದು karnataka ರಾಜ್ಯದಾಗ ಒಂದು ಒಳ್ಳೆಯ ಸರ್ಕಾರ, ಜನಹಿತ ಸರ್ಕಾರ ಕೊಡ್ಬೇಕನ್ನೋದು ಬಹಳ ಇಚ್ಛಾಶಕ್ತಿ ಹೊಂದಿದ್ದ. ಆದ್ರೆ ಬಹುಮತ ಇಲ್ಲದ ಕಾರಣದಿಂದ ಈಗ ಎರಡು ಸಾವಿರದ ಇಪ್ಪತ್ತ್ ಮೂರರಾಗ ನೂರ ಐವತ್ತು ಸೀಟು ಕೊಡೋ ಸಲುವಾಗಿ ತಯಾರಿ ಮಾಡ್ತೀರಿ. ಬೀದರ್ದಿಂದ ಹಿಡಿದ ಮೈಸೂರುವರೆಗೆ ಕೊಟ್ಟ ನೋಡ್ರಲ್ಲ ಒಮ್ಮೆ ಜನತಾದಳಕ್ಕೆ ಸಂಪೂರ್ಣ ನೂರ ಐವತ್ತು. ಹಳೆ ವಿಶ್ವನಾಥ್ ಪ್ರತಾಪ್ ಸಿಂಗ್, ಶರದ್ ಯಾದವ್, ಲಾಲೂ ಪ್ರಸಾದ್ ಯಾದವ್ ಇಂಥವ್ರನ್ನೆಲ್ಲ ಇವತ್ತು ನೆನೆಸ್ಬೇಕಾಕೈತಿ. ರಾಮ್ ಮನೋಹರ್ ಲೋಹಿಯಾ ಇಂಥ ಒಂದು ಇಚ್ಛಾಶಕ್ತಿಯಿಂದ ಕೂಡಿದಂಥ kumaraswami ಒಂದು karnataka ರಾಜ್ಯಕ್ಕೆ ಯಾವುದೇ ಜಾತಿ ಭೇದವಿಲ್ಲದ ಜಾತಿ ರಹಿತ ರಾಜಕಾರಣ ಮಾಡೋ ಸಲುವಾಗಿ karnataka ಕ್ಕೆ ಉಪಯುಕ್ತ ಕೊಡುಗೆ ಕೊಡೋ ಸಲುವಾಗಿ ಕಂಕಣಬದ್ಧರಾಗಿ ನಿಂತಾರ ಅವರ ಪರಿವಾರದವ್ರು ಮತ್ತು ಅವರ ಅಣ್ಣತಮ್ಮರ ಅವರ ಅಭಿಮಾನಿಗಳ. ಇವತ್ತು ಏನು ವಿಚಾರ ಮಾಡ್ತೀರಿ ನೀವು kumaraswami ಬಗ್ಗೆ? karnataka ಒಂದು ಅಭ್ಯುದಯ ಆಗಬೇಕು, karnataka ದಲ್ಲಿ ನಿರುದ್ಯೋಗಿ ನಿವಾರಣೆ ಆಗಬೇಕು, karnataka ದಾಗ ದುಡಿಯೋ ರಟ್ಟೆಗಳಿಗೆ ಕೆಲಸ ಸಿಗಬೇಕು, karnataka ದಾಗ ಅನಿವಾಸಿ ಭಾರತೀಯರಿಂದ ಕಾರ್ಖಾನೆಗಳಾಗಬೇಕು, karnataka ರಾಜ್ಯದಾಗ ನಿರುದ್ಯೋಗಿ ನಿವಾರಣೆ ಆಗಬೇಕು, ವಿಕಲಚೇತನರ ಒಂದು ಚೈತನ್ಯದ ಚಿಲುಮೆಯಾಗಿ karnataka ರಾಜ್ಯದಲ್ಲಿ ಮಿಂಚಬೇಕು, ಎಲ್ಲರಿಗೂ ಹಸಿವು ಮುಕ್ತ karnataka ಆಗಬೇಕು ಅನ್ನುವ ಒಳ್ಳೊಳ್ಳೆ ಯೋಜನೆಗಳನ್ನ ಮಾಡಿ ಎಲ್ಲ ಸಿದ್ಧಪಡಿಸಿಕೊಂಡಂಥ H.D.Kumaraswamy ತಕ್ಷಣ ಸರ್ಕಾರ ಬೀಳ್ತೈತಿ, ಅವರ ಯೋಜನೆಗಳು ಎಲ್ಲ ಕನಸು ನುಚ್ಚು ನೂರಾಗ್ತಾವ್ರಿ. ಹಂಗಾದ್ರೆ ಉತ್ತರ karnataka ದ ಜನತೆ ಒಂದು ನೂರು ಸೀಟ್ ಕೊಟ್ರೆ ಮೂವತ್ತೈದರಿಂದ ನಲವತ್ತು ಸೀಟ್ ಅವರಲ್ಲಿ ತಗೊಳ್ಳುವಂಥ ಶಕ್ತಿ ಐತ್ರಿ. ತೊಂಬತ್ತಾರು ಶಾಸಕರು ಇಲ್ಲಿ ಉತ್ತರ karnataka ದಿಂದ ಬರ್ತಾರೆ, ಐವತ್ತು ಸೀಟ್ ಕೊಡ್ರಿ, ಅರವತ್ತಲ್ಲಿಂದ ತಗೋತಾರ, ನೂರ ಹದಿಮೂರು ಮಾಡಿ ಸರ್ಕಾರ ಮಾಡುವಂಥ ಶಕ್ತಿ kumaraswami ಕಡೆ ಐತಿ, ಇಚ್ಛಾಶಕ್ತಿ ಐತಿ. ಆದ್ರೆ ಅನೇಕ ಬಾರಿ kumaraswami ಬಗ್ಗೆ ನಾವು ಎಷ್ಟೋ ವಿಡಿಯೋಗಳನ್ನ ಮಾಡಿದ್ರೆ ಲಕ್ಷಾಂತರ ಜನ ಫಾಲೋವರ್ಸ್ ಹೆಚ್ಚಾಗ್ತಾರ, ನೂರ ಎಂಟು ಜನ ನೋಡಾಕ ಬಹಳ ತವಕ ಪಡ್ತಾರ. ಆದ್ರೆ ಹೋಟ ಹಾಕಿ ಜೆ ಡಿ ಎಸ್ ಸರ್ಕಾರ karnataka ದಾಗ ತರಾಕ ಹಿಂದ ಮುಂದೆ ಯಾಕೆ ನೋಡ್ತೀರಿ? ಈಗ ಮನೆ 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 ಮಾತಾಗೈತ್ರಿ kumaraswami ದು. ಈಗ ಈಗ ರಥಯಾತ್ರೆ ಪ್ರಾರಂಭ ಆಗೋದು, ಜನಯಾತ್ರೆ ಮೈಸೂರದಿಂದ ಪ್ರತಿ ಮನೆ ಮನೆಗೆ ಮುಟ್ಟುವಂಥ ತನ್ನ ಯೋಜನೆಗಳು ಏನು ಮಾಡ್ಬೇಕು kumaraswami ಅನ್ನೋದೊಂದು ಭಾಳ ವಿಚಾರ ಮಾಡಾಕತ್ತಾರ. ಅವ್ರ ಅಭಿಮಾನಿಗಳು ಉತ್ತರ karnataka ದಾಗ ಬಹಳ ಮಂದಿ ಅದಾರ. ಆ ಉತ್ತರ karnataka ದ ಜನತೆ ಇವತ್ತ ಈ ವಿಕಲಚೇತನ ಅಂಗವಿಕಲರಿಗೆ ಒಂದು ಗ್ರಾಮ ಪಂಚಾಯಿತಿಯಿಂದ ಹಿಡಿದು ರಾಜಕೀಯ ರಂಗದಾಗ ಒಂದು ಮೀಸಲಾತಿ ಕೊಡುವಂಥ ತೀರ್ಮಾನ ತೆಗೆದುಕೊಂಡಂಥ ಏಕೈಕ ಮುಖ್ಯಮಂತ್ರಿ ಅಂದ್ರೆ kumaraswami.
kumaraswami ನೋಡ್ರಿ, ಇವತ್ತು ಎಷ್ಟೋ ಕಚೇರಿಯಾಗ ಇವತ್ತು ಅಂಗವಿಕಲರು ಕೆಲಸ ಮಾಡಕತ್ತೀರಿ ನೀವು, ನೌಕರಿ ಹತ್ತೇರಿ, ಯಾರ ಪುಣ್ಯಲ್ಲೇ ಹತ್ತೇರಿ. ತಕ್ಷಣ ಜನತಾ ದರ್ಶನದಾಗ ಅಂಗವಿಕಲರಿಗೆ ಆದೇಶ ಮಾಡ್ತಿದ್ರು. ಟಿಫಿನ್ ವ್ಯವಸ್ಥೆ, ಉಪಹಾರ ವ್ಯವಸ್ಥೆ ಇವತ್ತು ಜನತಾ ದರ್ಶನ ಕಾವೇರಿ ಕೃಷ್ಣದಾಗಿತ್ತು. ಇವತ್ತು ಎಲ್ಲಿ ಐತಿ? ಒಂದು ಕಪ್ ಚಾ ಸಿಗುವುದಿಲ್ಲ. ಇವತ್ತು ಜನತಾ ದರ್ಶನ ಕಾರ್ಯಕ್ರಮ ಅಂತೂ ಮರ್ತ ಬಿಟ್ಟೇರಿ. ಜನತಾ ದರ್ಶನ ಕಾರ್ಯಕ್ರಮ ಮಾಡಿ karnataka ರಾಜ್ಯದಾಗ ಒಂದು ಬೆರಗ ಮೂಡಿಸಿದಂಥ H.D.Kumaraswamy ಬಗ್ಗೆ ಹೆಮ್ಮೆ ಪಡ್ಬೇಕ್ರಿ. kumaraswami ಒಂದು ಲೈಕ್ ಕೊಡ್ರಿ. kumaraswami ಮುಂದಿನ ಮುಖ್ಯಮಂತ್ರಿ ಎರಡು ಸಾವಿರದ ಇಪ್ಪತ್ತ್ ಮೂರದಾಗ ಸರ್ಕಾರ ತರ್ತೇವೆ ಅನ್ನೋರ ಈ ಕಮೆಂಟ್ ಬಾಕ್ಸ್ನಾಗ ಹಂಚ್ಕೊಡ್ರಿ, ಲೈಕ್ ಮತ್ತು ಶೇರ್ ಮಾಡಿರಿ, ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ. ಅವರು ಕೆಲವು ಕ್ರಾಂತಿಕಾರಿ ಬದಲಾವಣೆ ಮಾಡೋ ಸಲುವಾಗಿ ಏನೇನು ಮಾಡ್ಯಾರ ಅನ್ನೋದು ಒಂದು ಸ್ವಲ್ಪ ತುಣುಕು ತುಣುಕು ವೀಡಿಯೋಗಳನ್ನ ಹಾಕ್ತಾನೆ. ಭಾಳ ವೀಡಿಯೋಗಳು ಹಾಕಿದ್ರೆ kumaraswami ಬಗ್ಗೆ ಇಪ್ಪತ್ನಾಲ್ಕು ತಾಸು ಹೇಳ್ಬೇಕಾಕೈತ್ರಿ. ಯಾಕಂದ್ರೆ kumaraswami ಭಾಳ ವಿಚಾರವಂತ ವಿಚಾರವಂತ ಒಬ್ಬ ರಾಜಕಾರಣಿ, ಇಚ್ಛಾಶಕ್ತಿ ಇಳುವಂಥ ಒಂದು ರಾಜಕಾರಣಿ. ಉತ್ತರ karnataka ದಾಗ ಬೃಹತ್ ಯೋಜನೆಗಳನ್ನು ಮಾಡಿ ಅನೇಕ ರೂಪರೇಷೆಗಳನ್ನ ತಯಾರು ಮಾಡಿ ನೀಲನಕ್ಷೆ ತಯಾರು ಮಾಡುತ್ತಿರುವಾಗಲೇ ಸರ್ಕಾರ ಉರುಳಿ ಹೋಗ್ತೈತಿ. ಅಂತಾತರಾಗಿ ಇವತ್ತು ಸ್ವಬಲದ ಮೇಲೆ kumaraswami ಓಟ್ ಕೇಳಕ್ಕೆ ಬರಾಕತ್ತಾರೆ. ಹಾಗಾದ್ರೆ kumaraswami ಅಭಿಮಾನಿಗಳು ಉತ್ತರ karnataka ಮತ್ತು ದಕ್ಷಿಣ karnataka ದವ್ರು ಎಷ್ಟು ಮಂದಿ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಫಾಲೋ ಮಾಡ್ತೀರಿ? ನಂಬರ್ ಒನ್ ಚಾನಲ್ ನಂಬರ್ ಒನ್ ಚಾನಲ್ಗೆ ಶಕ್ತಿ ತುಂಬುವಂಥ ಕೆಲಸ kumaraswami ಅಭಿಮಾನಿಗಳು ಮಾಡ್ತೀರಿ. ಹಂಗಾದ್ರೆ ನೋಡೋನು ಎಷ್ಟು ಮಂದಿ ಮಾಡ್ತೀರಿ, ಕಮೆಂಟ್ ಬಾಕ್ಸ್ನಾಗ ಏನು ಅನಿಸಿಕೆ ತಿಳಿಸ್ತೀರಿ, ನಂಬರ್ ಒನ್ ಚಾನಲ್ ಎಷ್ಟು ಮಂದಿ ಫಾಲೋ ಮಾಡ್ತೀರಿ, ಯೂಟ್ಯೂಬ್ದಾಗ ಎಷ್ಟು ಮಂದಿ ಸಬ್ಸ್ಕ್ರೈಬ್ ಮಾಡ್ತೀರಿ, ಅದನ್ನು ನಾನು ನೋಡಕ್ಕೆ ಹೋಗ್ತೇನೆ. ಅದರ ಸಲುವಾಗಿ ಕಲ್ಲಯ್ಯ ಸಾಲಿಮಠದ ಒಂದು ಫೋಟೋ ಹಾಕೇನಿ. ಈ ವ್ಯಕ್ತಿ ಅಲ್ಲಿ ವಿಚಾರವಂತನಾಗಿ ಒಂದು ಪತ್ರ ಬರಿತಾನ ಮೀಸಲಾತಿ ಆಗೋಗೋಸ್ಕರ. ಎಲ್ಲ ನೌಕರಿದಾಗ ಮೀಸಲಾತಿ ಕೊಡ್ತೀರಿ, ರಾಜಕಾರಣದಾಗ ವಿಕಲಚೇತನರಿಗೆ ಯಾಕೆ ಕೊಡಬಾರ್ದು? ಅದನ್ನು ವಿಚಾರ ಮಾಡಿದಂಥ ಮುಖ್ಯಮಂತ್ರಿ karnataka ದ ಏಕೈಕ ಅಂದ್ರೆ H.D.Kumaraswamy. ಇಪ್ಪತ್ತ್ ಮೂರಾಗ ಜೆ ಡಿ ಎಸ್ ಬಾವುಟ karnataka ದಾಗ ಹಾರ್ತೈತಿಲ್ಲೋ ಹೇಳ್ರಿ ನೋಡೋನು. ಎಷ್ಟು ಮಂದಿ ಹಾರ್ತೈತೆ ಅನ್ನೋರು ಲೈಕ್ ಶೇರ್ ಮಾಡ್ರಿ. ಇಂಥ ಮುಖ್ಯಮಂತ್ರಿ ಸಿಗಂಗಿಲ್ಲ, ಇಂಥ ಇಚ್ಛಾಶಕ್ತಿ ಇಲ್ಲ ಮ ಬುದ್ಧಿಜೀವಿ ಮುಖ್ಯಮಂತ್ರಿ ಸಿಗಂಗಿಲ್ಲ ನಿಮಗೆ. ಎಲ್ಲ ರಾಜಕಾರಣ ಪಕ್ಷಗಳು ನೋಡಿದಿರಿ, ಇದನ್ನೊಮ್ಮೆ ನೋಡಿ ತೋರಿಸ್ರಿ. karnataka ಒಂದು ಕಲ್ಯಾಣ ಆಕೈತೋ ಎಲ್ಲೋ ಅಭ್ಯುದಯ karnataka ಕ್ಕಾಗಿ. karnataka ರಾಜ್ಯದ ಜೆ ಡಿ ಎಸ್ ಕಾರ್ಯಕರ್ತರ ಅಷ್ಟೇ ಅಲ್ಲ, ಯಾವುದೇ ಜಾತಿ ಮತಭೇದವಿಲ್ಲದ ಒಮ್ಮೆ ಎಂಟುನೂರು ಸೀಟ kumaraswami ಕೊಳ್ಳಾಗ ಹಾಕಿರಿ, karnataka ಹೆಂಗೆ ಮಾಡಿ ತೋರಿಸ್ತಾನ ನೋಡಾಕಿರಿ. ಹಂಗಾದ್ರೆ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ಲ್ರಿಪ್ಪ. ನಮಸ್ಕಾರ.